ನಮಸ್ಕಾರ ಬಸವಣ್ಣವ್ರ್ಗ.
ಹ್ಞೂ.
ಯಾವೂರು?
ಕಿರಿಸೂರು ಕಿರಿಸೂರು, ಚಾಮರಾಜನಗರ ತಾಲೂಕು ಕಿರಿಸೂರು.
ಯಾವೂರು? ಕಿರಿಸು ಅಲ್ಲವ್ರಾ?
ಹಾಂ, ಅಲ್ಲಿಯವರು ನಾವು ಐದಾಳು.
ಹಾಂ ಹಾಂ ಸರಿ.
ಹ್ಞೂ.
ಮತ್ತೆ ಇಲ್ಲಿ ಯಾವ ದೇವಸ್ಥಾನ ಇದು?
ಮಲ್ಲೇಶ್ವರ ದೇವಸ್ಥಾನ. ಹಾಂ, ಇಲ್ಲ, ಈ ಮೈ ಹಂಚೋಡಿ ಮಲ್ಲೇಶ್ವರ.
ಮಲ್ಲೇಶ್ವರ, ಮುಡುಕ್ತೊರೆ ಮಲ್ಲಯ್ಯ, ಅಮಚೋಡಿ ಮಲ್ಲೇಶ್ವರ ಅಂತಾನೆಯಾ?
ಹಾಂ, ಹಂಚೋಡಿ ಮಲ್ಲೇಶ್ವರ.
ಅಮಚೋಡಿ ಮಲ್ಲೇಶ್ವರ ಅಂತ.
ಹಾಂ,
ಎಷ್ಟು ವರ್ಷದಿಂದ ಆಯ್ತು ಇದು?
ಇದು ಈ 100 ವರ್ಷದಿಂದ ಅದ ಸರ್.
100 ವರ್ಷ.
ಇದು ಈಗ ನಾವು ಹೊಸ್ತ ಮಾಡಿಸ್ತೇವೆ.
ಈಗ ಈ ಕಲ್ಲುಗಳು ನೋಡಿ, ಇದೆಲ್ಲ ನೋಡಿದ್ರ ನಮ್ಗ 100 ವರ್ಷ ಆಗಿಂತ ಜಾಸ್ತಿ ಆಗದ ಅನ್ಸಲ್ವಾ?
ಹಾಂ, ಅದು ಆಶ್ಚರ್ಯ ಆಯ್ತಿತ್ತು. ಹ್ಞೂ, ಹಾಂ, ಅದೇ ತನ ಸರ್.
ಸಾವಿರಾರು ವರ್ಷ ಆಗದ ಅನ್ಸುತ್ತ
ಹಾಂ, ಅದೇ ತನ ಸರ್, ಸಾವಿರಾರು ವರ್ಷ ಆಗಿರ್ಬೇಕು.
ಅಲ್ವಾ?
ನಮ್ಮ ಬುದ್ಧಿ ಬಲ್ ಕಲ್ದಿದೆ ಇಲ್ಲಿ 100 ವರ್ಷದಿಂದ.
ಇದು ನೋಡ್ಲಿ, ನೀವಂತೂ ನಿಮ್ಗಂತೂ 100 ವರ್ಷದಿಂದ ಗೊತ್ತು.
ಹಾಂ ಹಾಂ, 100 ವರ್ಷದಿಂದ ಗೊತ್ತು ಸರ್.
ಗೊತ್ತು.
ನಾವು 62 ವರ್ಷ.
ಈಗ 65 ವರ್ಷ ನಿಮ್ಗ?
62 ವರ್ಷ.
65 ವರ್ಷ.
ಹಾಂ, ಬಂದು ಮಾಡ್ತಾವೆ, ಈಗ ನೀಟಾಗಿ ಮಾಡ್ತೀವಿ ಸರ್.
ಈಗ ದೇವಸ್ಥಾನ ಈಗ ಎಲ್ಲ ನೀಟಾಗಿ ಕ್ಲೀನಾಗಿ ಮಾಡ್ತಾ ಇದ್ರಿ ಹೊಸ್ದಾಗಿ.
ಹ್ಞೂ, ಎಲ್ಲ ಕಿರುಸೂರವರು ಮಾದಪ್ಪ ಅಂತ ನಾವು ಎಲ್ಲ ಮಾಡಿಸ್ತೀವಿ.
ಯಾರು ಮಾಡ್ತಿರೋದು? ಕಿರ್ಸೂರು, ಅಮಚೋಡಿ ಎಲ್ಲ ಗ್ರಾಮಸ್ಥರು ಸೇರ್ ಮಾಡ್ತಿರೋದಾ?
ಹ್ಞೂ ಹಾಂ, ಮಾಡ್ತೀವಿ, ಎಲ್ಲ ದುಡ್ಡು ಎತ್ಕೊಂಡು ಮಾಡ್ತೀವಿ ಸರ್.
ಹಾ, ಮಾಡ್ತಿದ್ರಿ.
ಸರಿ.
ಮತ್ತೆ ನೋಡಿ, ಇದು ನಾನು ಅದಕ್ಕೆ ಇಲ್ಲಿ ಬಂದಲ್ಲ, ನೋಡ್ದೆ ಈ ದೇವಸ್ಥಾನ ಹಳೆಯದು ಏನೋ ಕ್ಲೀನ್ ಮಾಡ್ತಾರ ಅಂತ ಗೊತ್ತಾಯ್ತು, ಅದಕ್ಕೆ ನೋಡೋ ಅನ್ಕ ಬಂದೆ.
ಹ್ಞೂ, ಹಾಂ ಹಾಂ, ಸರಿ ಸರ್. ಹಾಂ, ಸರಿ ಸರ್, ಒಳ್ಳೇದಾಯ್ತು ಬಿಡಿ.
ಅದು ಇದು ಯಾವ್ದೋ ಬ್ರಹ್ಮ ಅನಾಗದ?
ಹಾಂ, ಗೊಂಬ ಸಾಬ್ ಎಲ್ಲವ ಅದು ಇದು ಎಲ್ಲ ಗೊಂಬ ಮಾಡಿರೋದು.
ಹಾ, ಅಲ್ಲ, ಬ್ರಹ್ಮಂದು ಅನಾಗದ ನೋಡಿ ಅಲ್ವಾ?
ಹಾಂ, ಅದೇ ತಾನೇ, ಅದೇ ಅದು ಗೊಂಬ, ಅದು ಗೊಂಬ, ಎಲ್ಲ ಗೊಂಬೆ.
ಹಾ, ಮೂರ್ ತಲ ಅದಲ್ಲ, ಮೂರ್ ತಲ ಇರೋದು ಬ್ರಹ್ಮಂದು.
ಹ್ಞೂ, ಬ್ರಹ್ಮ ಬ್ರಹ್ಮ ವಿಷ್ಣು.
ಹ್ಮ್ ಹ್ಮ್ ಇದು ವಿಷ್ಣು, ಇದು ವಿಷ್ಣು, ಇದು ವಿಷ್ಣು ಇದು.
ಹ್ಞೂ, ಅದು ಸರ್, ಅದು ಗೊಂಬ. ಹ್ಞೂ, ಈ ಕಡೆ ಅದ ಸರ್ ನೋಡಿ, ಆಂಜನೇಯ, ಆಂಜನೇಯ ಕಲ್ಲು ಮಡಿಕೊಂಡು ಇದ್ರ ಮೇಲೆ ಕಲ್ಲು ಕಾಲು ಮಡಿಕೊಂಡು, ಹ್ಞೂ, ಲಿಂಗನ ಮೇಲೆ.
ಏ ಇದು ಯಾರ ಇವರು ಯಾರ ಬೇಡ ಬೇಡ, ಇವನು ಕಣ್ ಕೊಡ್ತಲ್ಲ ಶಿವಪ್ಪ.
ಹ್ಞೂ, ಅದೇ ತಲ. ಹ್ಞೂ ಹಾಂ, ಅದೇ ತಲ ಸರ್.
ಆ ಇತ್ತನೇ ಇದು.
ಹಾಂ, ಅದೇ. ಹ್ಞೂ ಹ್ಞೂ, ಅದೇ ತಲ.
ಏ ಶಿವ ಮೆಚ್ಚಿದ ಕಣ್ಣಪ್ಪ ಬೇಡ್ರು ನಮ್ಮ ಯಾರೋ.
ಹಾಂ ಹಾಂ, ನೋಡಿ. ಹಾಂ, ಸರಿ.
ಶಿವ ಮೆಚ್ಚಿದ ಕಣ್ಣಪ್ಪ
ಹ್ಞೂ, ಬಣ್ಣ ತುಂಬ ಚೆನ್ನಾಗತ್ತೆ. ಇನ್ನೊಂದು ಸ್ವಲ್ಪ ಬನ್ನಿ ನೀವು, ಬನ್ನಿ ಇನ್ನೊಂದು ಸ್ವಲ್ಪ.
ತುಂಬಬೇಕು. ಹ್ಮ್ ಹ್ಮ್ ಮಲ್ಲಯ್ಯನ ದೇವಸ್ಥಾನ ಇದು, ಅಮಚೋಡಿ.
ಹಾಂ, ಸರಿ, ಬಿದ್ದುಬಿಟ್ಟಾರೆ ಕಲ್ಲು.
ಓಹೋ, ಇರ್ಲಿ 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 ಇರ್ಲಿ.
ಹ್ಞೂ
ಇದು ದ್ವಾರ ಪಾಲಕರು.
ಹ್ಞೂ, ಹೌದು ಸರ್.
ಆಗದ ಕೈ
ಇದ ಪುನಃ ಇಟ್ಕನ್ನೆಲ್ಲ ಹೊಡೆದಾಕಿಸ್ಬಿಟ್ಟು ಪುನಃ ಕಟ್ತೀವಿ ಸರ್.
ತಿರ್ಗಾ ಕಟ್ತಾರೆ.
ಹ್ಞೂ, ಪುನಃ ಹೊಸ್ದಾಗ.
ನಂದಿ ಇದು.
ಹ್ಞೂ
ಹಾ, ಇಲ್ಲೂ ಇದಾಯ್ತಲ್ಲ ಹಳೆಯದು ನೋಡಿ. ಇಲ್ಲೊಬ್ರು ಕುದುರೆನೇ ಇದು, ಕುದುರೆ ಅಲ್ವಾ? ಕುದುರೆನೇ. ವೀರ್ ಮಕ್ಕಳು. ಈ ದೇವಸ್ಥಾನದ ಸ್ತಂಭ ಇದು, ಗರುಡಗಂಬ. ಏ ಸಾವಿರ ವರ್ಷ ಆಗ್ಬಿಡದೆ ಅಲ್ವಾ? ಚೋಳರ ಕಾಲದ ಅನ್ಸುತ್ತೆ ಮೋಸ್ಟ್ಲಿ. ಇದು ವೀರಭದ್ರನ.
ಹ್ಮ್.
ಹಾಂ, ಕಾಕೊಳ್ಳಿ ಸರ್.
ಇಲ್ಲ, ನಡ್ರಿ ನಡ್ರಿ, ಮಾತಾಡೋಣ.
ಅಲ್ಲಿಗೆ ಒಳಕ್ಕೆ.
ಈಗ ಎಷ್ಟು ದಿನದ ಕೆಲಸ ಮಾಡ್ತಾ ಇರೋದು ಇದು?
ನಾವು ಈಗ ಒಂದು ತಿಂಗಳಿಂದ ಮಾಡ್ತಾ ಸರ್.
ಒಂದ್ ತಿಂಗಳಿಂದ?
ಹ್ಞೂ, ಒಂದು ತಿಂಗಳಿಂದ ಮಾಡ್ತಾ.
ಇನ್ನೂ ಒಂದ್ ವರ್ಷನೇ ಆಗ್ಬೋದನೋ ಅಲ್ವಾ?
ಹ್ಞೂ. ಎಷ್ಟು ವರ್ಷ ಆತ್ ಗೊತ್ತಿಲ್ಲ ಸರ್, ಎಷ್ಟು ವರ್ಷ ಆದ ಇನ್ನು.
ಎಷ್ಟು ವರ್ಷ ಅದು ಇನ್ನು?
ಹಾಂ, ಸರಿ.
ಈ ಮುಂದೆ ಬನ್ನಿ ಒಂಚೂರು.
ಹ್ಞೂ, ಸರಿ.
ಈಗ ಇದಕ್ಕ ಪೂಜೆ ಗೀಜೆ ಎಲ್ಲ ಮೊದ್ಲು ಮಾಡ್ತೀರಿ ಹೆಂಗೆ?
ಪೂಜೆ ಅಲ್ಲಿ ಮಾಡ್ತಾರೆ ಸರ್.
ಈಗ ಸದ್ಯಕ್ಕೆ ಈಗಿಲ್ಲ.
ಇಲ್ಲಿ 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 ಅಲ್ಲಿಗೆ ಹುಲಿವನ ಎತ್ತಿಸ್ಬಿಟ್ಟಿವಿ ಅಲ್ಲಿಗೆ.
ಅಲ್ಲ, ಇದು ದೇವಸ್ಥಾನ ಕೆಡೋಕ್ಕೂ ಮುಂಚೆಯ ಪೂಜೆ ಮಾಡ್ತಿದ್ರ?
ಹ್ಞೂ ಹ್ಞೂ, ಪೂಜೆ ಮಾಡ್ತೀವಿ ಸರ್.
ಮಾಡ್ತಿದ್ರು.
ಓಕೆ.
ನೀವ ಅಥವಾ ಬೇರೆಯವರ?
ಇಲ್ಲಿ 5 ತಿಂಗಳಾಯ್ತು ಸರ್ ತಗೊಂಡೋಗಿ ಮಡಿಗೆ ಅಲ್ಲಿ.
5 ತಿಂಗಳಾಯ್ತು.
ಹಾಂ, ಆಯ್ತು.
ಹಂಗಾರೆ ಪೂಜೆ ನಿಂತಿಲ್ಲ ಇಲ್ಲಿ ಸುಮಾ.
ಇಲ್ಲಿ ಇಲ್ಲಿ ನಿಂತೋಗದ ಸರ್, ಅಲ್ಲಿ ಮಾಡ್ತಾ ಇರೋದು.
ಹಾ, ಅಲ್ಲ ಅಲ್ಲ ಅಲ್ಲ, ಈ ದೇವಸ್ಥಾನ ಕೆಡಕ್ಕೂ ಮುಂಚೆ ನಿಂತಿರ್ಲಿಲ್ಲ, ಮಾಡ್ತಾ ಇದ್ರಿ.
ಹ್ಞೂ, ನಿಂತೋಗದ. ಹಾಂ ಹಾಂ ಹಾಂ, ಇದು ಈಗ ನಿಂತೋಗದ ಸರ್.
ಹ್ಮ್ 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 ಹ್ಮ್. ಅಮಚೋಡಿ ಅಲ್ವಾ ಇದು?
ಹಾಂ, ಹಂಚೋಡಿ ಸರ್.
ಅಮಚೋಡಿ.
ಹ್ಞೂ, ಹಂಚೋಡಿ ದೇವಸ್ಥಾನ.
ಬಹುಶಃ ಇದು ಚೋಳರ ಕಾಲದ ಇರ್ಬೇಕು ಅನ್ಸುತ್ತಾ, ನೋಡ ಅಂತ ಹೇಳ್ರಿ.
ಅದೇ ತಾನ ಸರ್.
ಹಾ, ಇದು ಯಾರು ಸಂಬಂಧಪಟ್ಟವ್ರನ್ನ.
ಬೇಕಾದ್ರೆ ಗರ್ಭದಂಟ್ಲಿಕ್ಕೆ ಒಲೆ ಸರ್. ಬನ್ನಿ. ಹ್ಞೂ, ನಮ್ಗೆ ಹಾಂ ಹ್ಞೂ, ಸರಿ ಸರ್.
ಇಲ್ಲ ಇಲ್ಲ, ಸ್ವಲ್ಪ ಸಂಬಂಧಪಟ್ಟವ್ರು ಕೇಳಿದ್ರ ಗೊತ್ತಾಯ್ತಾ?
ಹಾಂ, ಹ್ಞೂ, ಸರಿ ಸರ್.
ಅದೇ ಗರ್ಭಗುಡಿ ಅಲ್ವಾ? ಬನ್ನಿ.
ಏನಾರು ಮಾಡಿಕೊಡಿ ಸರ್, ಏನು ಮಾಡೋದು.
ಒಳ್ಳೇದು. ನೋಡಿ ಇಲ್ಲಿ ಇದು ಕಲ್ಲುಗಳೆಲ್ಲ ಬಳಸಾರಲ್ಲ, ಚಪ್ಪಲಿ ಕಲ್ಲುಗಳು ಇವೆಲ್ಲ.
ಹಾಂ, ಅದಕ್ಕೆ ಪ್ಯಾಕ್ ಮಾಡ್ತೀವಿ ಸರ್. ಕಲ್ ತಂದೀವಿಲ್ಲ ಸರ್.
ಇದೆಲ್ಲ ಬಹಳ ಹಳೆ ಕಾಲದ್ದು ದೇವಸ್ಥಾನ ಇದು.
ಹ್ಞೂ, ಅದೇ ಹಳೆ ಕಾಲದ ಸರ್.
ಹ್ಮ್ ಮೇಲೂ ಇದೆಯಾ?
ಮೇಲ್ಕೋದರೆ ಸರ್. ಹಾಂ, ಮೇಲದ ನಡ್ರಿ ಸರ್.
ಹಾ, ಆಯ್ತಾಯ್ತು, ಒಂದ್ ನಿಮಿಷ ಇಲ್ಲ ಇಲ್ಲ ಇಲ್ಲ.
ಬನ್ನಿ ಸರ್, ಇದು ಮ್ಯಾಲೆ ಕಟ್ಕೊಟ್ಟಿ ಬೇಕಾರೆ.
ಹ್ಮ್.